Welcome to my channel. Seetharama ಧಾರಾವಾಹಿಯಲ್ಲಿ ನಾನು ಯಾರಿಗೂ ಕಾಣಿಸ್ತಿಲ್ಲ, ನಾನು ಮಾತನಾಡಿದ್ದು ಯಾರಿಗೂ ಕೇಳಿಸ್ತಿಲ್ಲ, ನಾನು ಎಲ್ಲರಿಗೂ ಕಾಣೋ ಥರ ಮಾಡು ದೇವರೇ ಎಂದು ಬೇಡಿಕೊಂಡಿದ್ದಾಳೆ ಸಿಹಿ. ದೇವಸ್ಥಾನದ ಆವರಣದಲ್ಲಿ ಸರ್ಕಸ್ ಮಾಡುತ್ತಿದ್ದಾಳೆ ಸುಬ್ಬಿ. ಅದೇ ಸುಬ್ಬಿಯನ್ನು ನೋಡಿದ ಸಿಹಿ, ಏ ನೀನು ಕಳ್ಳಿ ಅಲ್ವಾ ಎಂದಿದ್ದಾಳೆ. ಸಿಹಿ ಮಾತು ಸುಬ್ಬಿಗೂ ಕೇಳಿಸಿದೆ, ಸಿಹಿಯೂ ಕಂಡಿದ್ದಾಳೆ. ಅಲ್ಲಿಗೆ ನಾನು ಇವಳಿಗೆ ಕಾಣಿಸ್ತಿದ್ದೀನಿ ಎಂದುಕೊಂಡಿದ್ದಾಳೆ ಸಿಹಿ. ಹೊಂಡದ ಬಳಿ ಸಿಹಿ ಸುಬ್ಬಿಯ ಮಾತುಕತೆಯೂ ನಡೆದಿದೆ. ನಾನು ಯಾರಿಗೂ ಕಾಣಿಸಲ್ಲ, ನಿನಗಷ್ಟೇ ಕಾಣಿಸ್ತಿದ್ದೀನಿ ಅನ್ನೋದನ್ನು ಸುಬ್ಬಿಗೆ ಹೇಳಿದ್ದಾಳೆ ಸಿಹಿ. ನೀರಲ್ಲಿ ಕಾಣದ ತನ್ನ ಬಿಂಬ ತೋರಿಸಿ ಸುಬ್ಬಿಗೂ ಅಚ್ಚರಿ ಮೂಡಿಸಿದ್ದಾಳೆ. ಇನ್ನೊಂದು ಕಡೆ ಸಿಹಿ ಎಷ್ಟು ಮುದ್ದಾಗಿ ಡ್ಯಾನ್ಸ್ ಮಾಡಿದಳು ಗೊತ್ತಾ ಎಂದು ರಾಮ್ ಬಳಿ ಹೇಳಿಕೊಳ್ಳುತ್ತಿದ್ದಾಳೆ ಸೀತಾ. ಆದರೆ ಸೀತಾಳ ಮಾತನ್ನು ರಾಮ್ ನಂಬುತ್ತಿಲ್ಲ. ಮಾನಸಿಕವಾಗಿ ಆಘಾತಕ್ಕೊಳಗಾಗಿರುವ ಸೀತಾಳಿಗೆ ಎಲ್ಲವೂ ಮರೆತು ಹೋಗಿದೆ ಎಂದೇ ಆತ ತಿಳಿದುಕೊಂಡಿದ್ದಾನೆ. ಆದರೆ ಸೀತಾ ಮಾತ್ರ ಸುಬ್ಬಿಯನ್ನೇ ಸಿಹಿ ಎಂದುಕೊಂಡಿದ್ದಾಳೆ. ಈ ನಡುವೆ ರಾಮ್ನ ಕಾರಿನಲ್ಲಿದ್ದ ಸಿಹಿಯ ಅಸ್ಥಿಯನ್ನು ಸುಬ್ಬಿಯ ಸ್ನೇಹಿತರು ಎಗರಿಸಿ ಮನೆಗೆ ತಂದಿದ್ದಾರೆ. ಇನ್ನೊಂದು ಕಡೆ ಸುಬ್ಬಿಯ ಲಗೇಜ್ ಗಾಡಿ ಏರಿ ಆಕೆಯ ಮನೆಗೆ ಬಂದಿದ್ದಾಳೆ ಸಿಹಿ. ಬಳಿಕ ಎಲ್ಲರೂ ಕೂತು ಮಡಿಕೆ ಬಿಚ್ಚಿ ನೋಡಿದ್ದಾರೆ. ಮಡಿಕೆಯಲ್ಲಿ ಬೂದಿ ಇರುವುದು ಕಂಡು ಬಂದಿದೆ. ಇದು ಆ ಶ್ರೀರಾಮ್ ದೇಸಾಯಿ ಮನೆಯಲ್ಲಿರುವ ಬೂದಿ ಎಂಬುದು ಸುಬ್ಬಿಗೆ ಗೊತ್ತಾಗಿದೆ. ಅದನ್ನು ಅಷ್ಟೇ ಜೋಪಾನವಾಗಿ ಇರಿಸಿದ್ದಾಳೆ. ಅಷ್ಟರಲ್ಲಿ ಸಿಹಿ ಸುಬ್ಬಿ ಎದುರು ಮತ್ತೆ ಪ್ರತ್ಯಕ್ಷಳಾಗಿದ್ದಾಳೆ. ಮನೆಯೊಳಗೆ ಹೇಗೆ ಬಂದೆ, ಯಾರೂ ನೋಡಲಿಲ್ಲವಾ ಎಂದು ಸಿಹಿಯನ್ನ ಕೇಳ್ತಾಳೆ ಸುಬ್ಬಿ. ನೀವಿದ್ದ ಗೂಡ್ಸ್ ಗಾಡಿ ಹತ್ತಿ ಬಂದೆ ಎಂದಿದ್ದಾಳೆ. ಅಷ್ಟಕ್ಕೂ ನಾನು ಯಾರಿಗೂ ಕಾಣಿಸಲ್ಲ, ನಿನಗಷ್ಟೇ ಕಾಣಿಸೋದು. ಇಷ್ಟು ದೊಡ್ಡ ಪ್ರಪಂಚದಲ್ಲಿ ನಾನು ನಿನಗಷ್ಟೇ ಕಾಣಿಸ್ತೀನಿ ಅಂದ್ರೆ ಇಲ್ಲಿ ಏನೋ ಇದೆ ಎಂದಿದ್ದಾಳೆ ಸಿಹಿ. ಅದಾದ ಬಳಿ ನೀನ್ಯಾಕೆ ಅವತ್ತು ನಮ್ಮ ಮನೆಗೆ ಬಂದಿದ್ದೆ ಎಂದು ಸುಬ್ಬಿಯನ್ನು ಕೇಳಿದ್ದಾಳೆ ಸಿಹಿ. ಅದಕ್ಕೆ ಮೌನದಲ್ಲಿಯೇ ಸೀತಮ್ಮನ ಫೋಟೋ ಹಿಡಿದು ತೋರಿಸಿದ್ದಾಳೆ. ಸೀತಮ್ಮನ ಸಲುವಾಗಿ ಬಂದಿದ್ದೆ ಎಂದು ಸೂಚನೆವಾಗಿ ಹೇಳಿದ್ದಾಳೆ. ಅಲ್ಲಿಗೆ ಸಿಹಿ ಇನ್ನಷ್ಟು ಅಚ್ಚರಿಗೊಳಗಾಗಿದ್ದಾಳೆ. ನಾನು ನೀನು ನೋಡೋಕೆ ಸೇಮ್ ಇದ್ದೀವಿ, ಇನ್ಮೇಲೆ ಫ್ರೆಂಡ್ ಆಗಿರೋಣ್ವಾ ಎನ್ನುತ್ತಾ ತನ್ನ ಕೈ ಮುಂದೆ ಚಾಚಿದ್ದಾಳೆ ಸಿಹಿ. ಸುಬ್ಬಿ ಸಹ ಸಿಹಿಯ ಕೈಗೆ ಕೈ ಜೋಡಿಸಿದ್ದಾಳೆ. ಅಲ್ಲಿಗೆ ಈ ಕಿಲಾಡಿ ಜೋಡಿ ಒಂದಾಗಿದೆ. ಹಾಗಾದರೆ ಮುಂದೇನು? ಸೀತಾ ಮಾತ್ರವಲ್ಲದೆ ರಾಮ್ ಮುಂದೆಯೂ ಸುಬ್ಬಿ ಎದುರಾಗ್ತಾಳಾ? ಸಿಹಿ ಕೊಲೆ ಸಾವಿನ ಜಾಲವನ್ನು ಸುಬ್ಬಿ ನೆರವಿನಿಂದ ಸಿಹಿ ಭೇದಿಸ್ತಾಳಾ? ಭಾರ್ಗವಿಯ ಇನ್ನೊಂದು ಮುಖವೂ ಈ ಜೋಡಿಯಿಂದ ಅನಾವರಣ ಆಗುತ್ತಾ? ಸೀತಾರಾಮ ಧಾರಾವಾಹಿಯ ಮುಂದಿನ ಸಂಚಿಕೆಗಳಲ್ಲಿಯೇ ಇದಕ್ಕೆಲ್ಲ ಉತ್ತರ ಸಿಗಬೇಕಿದೆ.